ನನ್ನೆಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ಬಳಸುವಂತಹ ಪ್ರತಿಯೊಂದು ವಸ್ತುಗಳಿಗೂ ಅದರದ್ದೇ ಆದಂತಹ ವಿಶೇಷ ಪ್ರಾಮುಖ್ಯತೆ ಇದೆ. ಹಿಂದೂ ಧರ್ಮದ ಪೂಜೆಯಲ್ಲಿ ಬಳಸಲಾಗುವ ವಸ್ತುಗಳಲ್ಲಿ ವೀಳ್ಯದೆಲೆ ಕೂಡ ಒಂದು. ನಾವು ಪೂಜೆಯಿಂದ ಹಿಡಿದು ಪ್ರತಿಯೊಂದು ಶುಭ ಕಾರ್ಯಗಳಿಗೂ ವೀಳ್ಯದೆಲೆಯನ್ನು ಬಳಕೆ ಮಾಡುತ್ತೇವೆ. ವೀಳ್ಯದೆಲೆ ಇಲ್ಲದೆ ಯಾವುದೇ ಶುಭ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಅಷ್ಟಕ್ಕೂ ಪ್ರತಿಯೊಂದು ಶುಭ ಸಮಾರಂಭಗಳಲ್ಲಿಯೂ ವೀಳ್ಯದೆಲೆಯನ್ನು ಬಳಕೆ ಮಾಡೋದು ಯಾಕೆ ಗೊತ್ತಾ? ಇದರ ಮಹತ್ವವೇನು? ಯಾವ ರೀತಿಯ ವೀಳ್ಯದೆಲೆಯನ್ನು ನಾವು ಉಪಯೋಗವನ್ನ ಮಾಡಬೇಕು ಎಂಬುದರ ಬಗ್ಗೆ ಇಂದಿನ ದಿನ ತಿಳಿಸಿಕೊಡ್ತಾ ಇದ್ದೇನೆ. ಧಾರ್ಮಿಕ ಸಂಪ್ರದಾಯದ ಪ್ರಕಾರ ವೀಳ್ಯದೆಲೆಯ ಮೇಲ್ಭಾಗದಲ್ಲಿ ಇಂದ್ರ ಮತ್ತು ಶುಕ್ರರು, ಮಧ್ಯದಲ್ಲಿ ತಾಯಿ ಸರಸ್ವತಿ, ಕೆಳಗಿನ ಮೂಲೆಯಲ್ಲಿ ಮಹಾಲಕ್ಷ್ಮಿ, ಅಲ್ಲದೆ ವೀಳ್ಯದೆಲೆಯೊಳಗೆ ವಿಷ್ಣು, ಶಿವನ ಜೊತೆಗೆ ಕಾಮದೇವನು ಎಲೆಯ ಹೊರಗೆ ನೆಲೆಸಿದ್ದಾರೆ. ಇದಲ್ಲದೆ ವೀಳ್ಯದೆಲೆಯ ಎಡಭಾಗದಲ್ಲಿ ಪಾರ್ವತಿ ದೇವಿಯು, ಬಲಭಾಗದಲ್ಲಿ ಭೂದೇವಿಯು ನೆಲೆಸಿದ್ದಾರೆ ಎಂಬುವ ನಂಬಿಕೆ ಇದೆ. ಹಾಗೂ ಭಗವಾನ್ ಸೂರ್ಯನಾರಾಯಣನು ಸಂಪೂರ್ಣ ವೀಳ್ಯದೆಲೆಯ ಮೇಲೆ ನೆಲೆಸಿದ್ದಾನೆ ಎಂದು ಹೇಳಲಾಗುತ್ತದೆ. ವೀಳ್ಯದೆಲೆಯಲ್ಲಿ ಈ ಎಲ್ಲಾ ದೇವರ ವಾಸಸ್ಥಾನ ಇರುವುದರಿಂದ ಪೂಜೆಯಲ್ಲಿ ನಾವು ವೀಳ್ಯದೆಲೆಯನ್ನು ಬಳಸುವಂಥದ್ದು ತುಂಬಾ ವಿಶೇಷವಾಗಿರುತ್ತದೆ. ಆದ್ದರಿಂದ ಅದಕ್ಕೆ ಕೆಲವೊಂದು ನಿಯಮಗಳು ಕೂಡ ಇವೆ. ಯಾವ ರೀತಿಯ ವೀಳ್ಯದೆಲೆಯನ್ನು ನಾವು ಬಳಸಬೇಕು ಮತ್ತು ಯಾವ ರೀತಿಯ ವೀಳ್ಯದೆಲೆಗಳನ್ನು ನಾವು ಬಳಸಬಾರದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ವೀಳ್ಯದೆಲೆಯನ್ನು ತೆಗೆದುಕೊಳ್ಳುವಾಗ ಸರಿಯಾಗಿ ನೋಡಿ ಆಯ್ದುಕೊಳ್ಳಬೇಕು. ಯಾಕೆಂದರೆ ಶಾಸ್ತ್ರಗಳ ಪ್ರಕಾರ ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ರಂಧ್ರವಿದ್ದರೆ ಅದನ್ನು ಪೂಜೆಯಲ್ಲಿ ಬಳಸುವುದು ನಿಷಿದ್ಧವಾಗಿರುತ್ತದೆ. ಇದನ್ನು ಪೂಜೆಗೆ ಸೂಕ್ತ ಎಲೆ ಎಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಇಂತಹ ಎಲೆಯನ್ನು ಬಳಸಬಾರದು. ಪೂಜೆಗೆ ಬಳಸುವಂತಹ ಎಲೆಗಳನ್ನು ನಾವು ಮೊದಲೇ ಶುದ್ಧ ಮಾಡಿಟ್ಟುಕೊಂಡು ಬಳಸಿಕೊಳ್ಳಬೇಕು. ಇದರಿಂದ ನಮ್ಮ ಪೂಜೆ ಯಶಸ್ವಿಯಾಗುತ್ತದೆ. ಅಷ್ಟೇ ಅಲ್ಲದೆ ಕೆಲವೊಮ್ಮೆ ನಾವು ಪೂಜೆಯಲ್ಲಿ ಬಳಸುವಂತಹ ವೀಳ್ಯದೆಲೆಗಳು ತಿಳಿದೋ ಅಥವಾ ತಿಳಿಯದೋ ಹರಿದಿರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಎಲೆಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಅದಲ್ಲದೆ ವೀಳ್ಯದೆಲೆಗಳಲ್ಲಿ ಗೀರುಗಳಿದ್ದರೆ ಅವುಗಳನ್ನು ಪೂಜೆಗೆ ತೆಗೆದುಕೊಳ್ಳಬಾರದು. ನಾವು ಪೂಜೆಗೆ ಬಳಸುವ ವೀಳ್ಯದೆಲೆಗಳು ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳಬೇಕು. ಇದರೊಂದಿಗೆ ನಾವು ಒಣಗಿದ ವೀಳ್ಯದೆಲೆಗಳನ್ನು ಕೂಡ ಬಳಸಬಾರದು. ನಾವು ಪೂಜೆಗೆಂದು ಆಯ್ದುಕೊಂಡ ವೀಳ್ಯದೆಲೆಯು ಯಾವುದೇ ಒಂದು ಭಾಗ ಕೂಡ ಒಣಗಿದ್ದರೂ ಅದನ್ನು ಪೂಜೆಯಲ್ಲಿ ಉಪಯೋಗಿಸಬಾರದು. ಒಣಗಿದ ಎಲೆಗಳನ್ನು ಬಳಸುವುದು ಅಶುಭವಾಗಿರುತ್ತದೆ. ಇದು ಯಾವುದೇ ಪೂಜೆಯ ಫಲವನ್ನು ನಮಗೆ ಕೊಡುವುದಿಲ್ಲ. ಸ್ನೇಹಿತರೆ, ಪೂಜೆಗೆ ವೀಳ್ಯದೆಲೆಯನ್ನು ಬಳಕೆ ಮಾಡಿ ಮಾಡೋದ್ರಿಂದ ಅನೇಕ ಪ್ರಯೋಜನಗಳಿವೆ. ವೀಳ್ಯದೆಲೆಯು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿರ್ತಕ್ಕಂತಹ ಆತಂಕವನ್ನು ಕೂಡ ದೂರ ಮಾಡುತ್ತದೆ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುದ್ಧ ಮಾಡಿ ಮನಸ್ಸಿಗೆ ಶಾಂತಿ ಸಿಗುವಂತೆ ಕೂಡ ಮಾಡುತ್ತದೆ. ಹಲವಾರು ದೇವರ ವಾಸಸ್ಥಾನವಾಗಿರ್ತಕ್ಕಂತಹ ವೀಳ್ಯದೆಲೆಯೊಂದಿಗೆ ಒಂದು ಅಡಕೆಯನ್ನು ಇಟ್ಟು ಪೂಜೆಗೆ ಸಲ್ಲಿಸಿದಾಗ ಮಾತ್ರ ಪೂಜೆಯ ಪೂರ್ಣ ಫಲ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ವೀಳ್ಯದೆಲೆಯನ್ನು ಪ್ರೀತಿಯ ಸಂಕೇತ ಎಂದು ಕೂಡ ಕರೆಯಲಾಗುತ್ತದೆ. ಯಾರು ವೀಳ್ಯದೆಲೆಯನ್ನು ದೇವರಿಗೆ ಭಕ್ತಿಯಿಂದ ಅರ್ಪಿಸುತ್ತಾರೋ ಅವರು ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ.
ಯಾವುದೇ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗಿದ್ದರೆ ವೀಳ್ಯದೆಲೆಯ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಎಂದು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಎದುರಾಗಿದ್ದರೆ ಲಕ್ಷ್ಮೀ ದೇವಿಗೆ ವೀಳ್ಯದೆಲೆಯನ್ನು ಅರ್ಪಿಸುವುದರಿಂದ ಶೀಘ್ರದಲ್ಲೇ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಇದಲ್ಲದೆ ದುಷ್ಟಶಕ್ತಿಯ ಕಣ್ಣು ನಿಮ್ಮ ಮೇಲೆ ಬಿದ್ದಿದ್ದರೂ ಕೂಡ ವೀಳ್ಯದೆಲೆಯಿಂದ ನೀವು ಪರಿಹಾರವನ್ನು ಮಾಡಿಕೊಳ್ಳಬಹುದು. ವಿಶೇಷವಾಗಿ ನಾವು ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸಲು ಬಯಸಿದರೆ ವೀಳ್ಯದೆಲೆಯ ಮೇಲೆ ಕುಂಕುಮವನ್ನು ಇಟ್ಟು ಗಣೇಶನಿಗೆ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಗಜಾನನು ಪ್ರಸನ್ನನಾಗುತ್ತಾನೆ ಮತ್ತು ಜೀವನದ ಎಲ್ಲ ತೊಂದರೆಗಳನ್ನು ಕೂಡ ತೊಡೆದು ಹಾಕುತ್ತಾನೆ. ಸ್ನೇಹಿತರೆ, ಹೀಗೆ ವೀಳ್ಯದೆಲೆಯ ಬಳಕೆಯು ಪೂಜಾ ಸಮಯದಲ್ಲಿ ವಿಶೇಷವಾದ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಯಾವುದೇ ಸಮಸ್ಯೆಗಳಿದ್ದರೆ ವೀಳ್ಯದೆಲೆಯ ಮುಖಾಂತರ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಧನ್ಯವಾದಗಳು.